ಸ್ನೇಹಿತರೆ, ಚಾನೆಲ್ಗೆ ಮರಳಿ ಸ್ವಾಗತ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಸಪ್ತಗಿರಿವಾಸ, ಕಲಿಯುಗದ ಪ್ರತ್ಯಕ್ಷ ದೈವ Tirupati ತಿಮ್ಮಪ್ಪ. Tirumala ದ Tirupati ದೇವಸ್ಥಾನವನ್ನ ಭೂಲೋಕದ ವೈಕುಂಠವೆಂದು ಕರೆಯುತ್ತಾರೆ. ಇದು ಭೂಮಿಯ ಮೇಲೆ ಭಗವಾನ್ ಶ್ರೀ ವಿಷ್ಣುವಿನ ವಾಸಸ್ಥಾನವಾಗಿದೆ. Tirupati ತಿಮ್ಮಪ್ಪ ಎಂದರೆ ಅಲ್ಲಿ ಒಂದು ನವಿರಾದ ಭಾವನೆಯ ಭಕ್ತಿ ಮೈತುಂಬಿ ನವರೇಳಿಸುವಂತೆ ಮಾಡುತ್ತದೆ. ಹಾಲು, ತುಪ್ಪ, ಬೆಣ್ಣೆ, ಮೊಸರುಗಳಿಂದ ಅಭಿಷೇಕಗೊಂಡು ದಿನನಿತ್ಯ ಆರಾಧನೆಗೊಳ್ಳುತ್ತಿರುವ ಬಾಲಾಜಿಯ ಸನ್ನಿಧಿಯೊಳಗೆ ಒಬ್ಬಳು ಹೆಣ್ಣು ಮಗಳು ಮಧ್ಯರಾತ್ರಿ ಎರಡೂವರೆ ಗಂಟೆಗೆ ಪ್ರವೇಶ ಮಾಡುತ್ತಾಳೆ. ಯಾರೂ ಇರದ ಸಂದರ್ಭದಲ್ಲಿ ಈಕೆ ಬಾಲಾಜಿಯ ಸನ್ನಿಧಾನವನ್ನ ಪ್ರವೇಶ ಮಾಡಿದ್ದಾದರೂ ಯಾಕೆ? ಸನ್ನಿಧಾನವನ್ನ ಪ್ರವೇಶಿಸಿದ ನಂತರ ಅಲ್ಲಿ ನಡೆದ ಅದ್ಭುತಗಳಾದರೂ ಏನು? Tirupati ಬಾಲಾಜಿಯ ಕುರಿತು ಇಂತಹ ಕೆಲವೊಂದು ರಹಸ್ಯಕರವಾದ ಸಂಗತಿಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಆಂಧ್ರ ಪ್ರದೇಶದ ಚಿತ್ತೂರಿನ ಜಿಲ್ಲೆಯಲ್ಲಿ ಈ Tirupati ಯ ಸನ್ನಿಧಾನವಿರುವುದು ನಮಗೆಲ್ಲರಿಗೂ ಗೊತ್ತು. ಜಗತ್ತಿನ ಶ್ರೇಷ್ಠ ಮಂದಿರಗಳಲ್ಲಿ ಈ Tirupati ಯು ಕೂಡ ಒಂದಾಗಿದೆ. ಈ ದೇವಸ್ಥಾನಕ್ಕೆ ಹೋಗುವುದೆಂದರೆ ಅದು ವೈಕುಂಠಕ್ಕೆ ಹೋದಂತೆ ಎಂದರೂ ತಪ್ಪಾಗಲಾರದು. ಇಲ್ಲಿಯ ಬಾಲಾಜಿಯ ಅನಂತ ಆಕಾರವನ್ನು ನೋಡಿದಾಗ ಒಂದು ಕ್ಷಣ ಸಾಕ್ಷಾತ್ ಆ ಭಗವಾನ್ ವಿಷ್ಣುವೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತೆ. Tirupati ಯ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದ ಅಂತರದಲ್ಲಿ ಒಂದು ಊರು ಇದೆ. ಆ ಊರು ಇವತ್ತಿಗೂ ರಹಸ್ಯಕಾರಿಯಾಗಿಯೇ ಉಳಿದಿದೆ. ದೇವಾಲಯದ ಗರ್ಭಗುಡಿಯಲ್ಲಿ ದೇವರ ಮೂರ್ತಿಗೆ ಅಭಿಷೇಕ ಹಾಗೂ ಪೂಜೆ ಮಾಡಲು ಬಳಸುವ ಹಾಲು, ತುಪ್ಪ, ಬೆಣ್ಣೆ, ಮೊಸರು, ಎಲೆ, ಹೂವು ಎಲ್ಲವೂ ಕೂಡ ಈ ಗ್ರಾಮದ ಮೂಲದಿಂದಲೇ ಬರುವುದು. ಈ ಗ್ರಾಮಕ್ಕೆ ಸಾರ್ವಜನಿಕರ ಪ್ರವೇಶ ನಿರ್ಬಂಧವಾಗಿದ್ದು ಯಾವುದೇ ಕಾರಣಕ್ಕೂ ಇಲ್ಲಿ ಹೊರಗಿನ ವ್ಯವಹಾರಗಳು ನಡೆಯುವಂತಿಲ್ಲ. ರಹಸ್ಯವಾದ ಈ ಊರಿನಿಂದ ದೇವರಿಗೆ ಸಂಬಂಧಪಟ್ಟ ವಿಶೇಷವಾದ ವಸ್ತುಗಳು ಮಾತ್ರ ಬರುತ್ತವೆ. ಇಲ್ಲಿಂದ ಬೇರೆ ಕಡೆಗೆ ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗುವಂತಿಲ್ಲ. ಈ ಊರಿನಲ್ಲಿರುವ ಮಹಿಳೆಯರು ಹಾಗೂ ಉಳಿದ ಜನರು ತುಂಬಾ ಸಂಪ್ರದಾಯ ಹಾಗೂ ಮಡಿ ಮೈಲಿಗೆಯಿಂದ ಕೂಡಿದವರು. ತಮ್ಮ ಕೆಲಸದಲ್ಲಿ ಪಾವಿತ್ರತೆಯನ್ನ ತುಂಬಾನೇ ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ. ಇಲ್ಲಿ ವಾಸಿಸುವ ಹೆಂಗಸರು ಯಾವುದೇ ಕಾರಣಕ್ಕೂ ಆ ರಹಸ್ಯವಾದ ಊರಿನಿಂದ ಹೊರಬರೋದಿಲ್ಲ. ಹಾಗಾಗಿ ರೆಡಿಮೇಡ್ ವಸ್ತ್ರಗಳನ್ನ ಬಳಸದೆ ತಮ್ಮ ಉಡುಪುಗಳನ್ನ ತಾವೇ ತಯಾರಿಸಿಕೊಳ್ಳುತ್ತಾರೆ. ಇಂತಹ ರಹಸ್ಯಕರವಾದ ಆ ಊರಿನಲ್ಲಿ ಪಲ್ಲವಿ ಎಂಬ ಹೆಣ್ಣು ಮಗಳು ವಾಸಿಸಿರುತ್ತಾಳೆ.
ಆಕೆ ಪ್ರತಿದಿನ Tirupati ತಿಮ್ಮಪ್ಪನಿಗಾಗಿ ಹೂವಿನ ಹಾರಗಳನ್ನ ತನ್ನ ಕೈಯಾರೆ ತಯಾರಿಸುತ್ತಿದ್ದಳು. ಒಂದು ದಿನ ಈಕೆ ನಿದ್ರಿಸುತ್ತಿದ್ದ ಸಂದರ್ಭದಲ್ಲಿ ಅವಳ ಕನಸಿನಲ್ಲಿ ವೆಂಕಟೇಶ್ವರ ಸ್ವಾಮಿಯು ಪ್ರತ್ಯಕ್ಷರಾಗುತ್ತಾರೆ. ಪ್ರತ್ಯಕ್ಷರಾದ Tirupati ತಿಮ್ಮಪ್ಪನು ಆಕೆಯ ಬಳಿ, ನೀನು ಈ ಕೂಡಲೇ ನನ್ನ ಗರ್ಭಗುಡಿಗೆ ಬಂದು ನನ್ನ ಗಲ್ಲದ ಮೇಲೆ ಶ್ರೀಗಂಧವನ್ನು ಹಚ್ಚಬೇಕೆಂದು ತಿಳಿಸುತ್ತಾರೆ. ಕೂಡಲೇ ನಿದ್ದೆಯಿಂದ ಎಚ್ಚೆತ್ತುಕೊಂಡ ಪಲ್ಲವಿ ತಾನು ಕಂಡ ಕನಸಿನ ಬಗ್ಗೆ ಆಶ್ಚರ್ಯಗೊಳ್ಳುತ್ತಾಳೆ. ಪಲ್ಲವಿ ಎಂಬ ಹುಡುಗಿಗೆ Tirupati ತಿಮ್ಮಪ್ಪನನ್ನು ಕನಸಿನಲ್ಲಿ ಬಂದ ದಿನ ಶುಕ್ರವಾರವಾಗಿತ್ತು. ತನ್ನ ಕನಸಿನಲ್ಲಿ ಬಂದ ಈ ಘಟನೆಯನ್ನ ನಾನು ಯಾರ ಜೊತೆಯಾದರೂ ಹೇಳಿದರೆ ಇದನ್ನ ಖಂಡಿತವಾಗಿಯೂ ಯಾರೂ ಕೂಡ ನಂಬಲಾರರು. ಆದರೆ ಭಗವಂತನು ನನಗೆ ಈ ಆದೇಶವನ್ನು ನೀಡಿರುತ್ತಾನೆ. ಹಾಗಾಗಿ ನಾನು ಭಗವಂತನ ಈ ಆದೇಶವನ್ನ ತಪ್ಪದೆ ಪಾಲಿಸಬೇಕು ಎಂದು ಯೋಚಿಸುತ್ತಾಳೆ. ಅದೇ ಸಂದರ್ಭದಲ್ಲಿ ಆ ಊರಿನಲ್ಲಿ ಒಂದು ಟ್ರಾಕ್ಟರ್ ಹೂವಿನ ರಾಶಿಗಳನ್ನ ತೆಗೆದುಕೊಂಡು ತಿರುಪತಿಯತ್ತ ಹೊರಡಲು ನಿಂತಿರುತ್ತದೆ. ಇದನ್ನ ಗಮನಿಸಿದ ಪಲ್ಲವಿ ಯಾರಿಗೂ ತಿಳಿಯದಂತೆ ನಿಶ್ಶಬ್ದವಾಗಿ ಆ ಟ್ರಾಕ್ಟರ್ನ ಹಿಂದಿನ ಭಾಗದಲ್ಲಿ ಕುಳಿತುಕೊಳ್ಳುತ್ತಾಳೆ. ಸುಮಾರು ಮಧ್ಯರಾತ್ರಿ ಎರಡು ಗಂಟೆಯ ಸಮಯಕ್ಕೆ ಆ ಟ್ರಾಕ್ಟರ್ ತಿರುಪತಿಯನ್ನ ತಲುಪುತ್ತದೆ. ಆ ಬಳಿಕ ಆ ಟ್ರಾಕ್ಟರ್ ಗಾಡಿಯಿಂದ ಪಲ್ಲವಿ ಮೆಲ್ಲನೆ ಕೆಳಗೆ ಇಳಿಯುತ್ತಾಳೆ. ನೇರವಾಗಿ ದೇವಾಲಯದ ಕಡೆಗೆ ನಡೆಯುತ್ತಾಳೆ. ಮಧ್ಯರಾತ್ರಿಯ ಸಂದರ್ಭವಾಗಿದ್ದರಿಂದ ಮಂದಿರದ ದ್ವಾರಗಳು ಮುಚ್ಚಿರುತ್ತವೆ. ಆದರೆ ಆ ಮಧ್ಯರಾತ್ರಿ ಎರಡೂವರೆ ಗಂಟೆಗೆ ಒಂದು ಅದ್ಭುತವು ನಡೆಯುತ್ತದೆ. ಅಲ್ಲಿ ನಡೆದ ಆ ಅದ್ಭುತವನ್ನು ಕೇಳಿದರೆ ನೀವು ಕೂಡ ಆಶ್ಚರ್ಯಚಕಿತರಾಗುತ್ತೀರಿ. ಯಾವಾಗ ಪಲ್ಲವಿ ದೇವಾಲಯದ ದ್ವಾರದ ಬಳಿ ಬಂದು ನಿಲ್ಲುತ್ತಾಳೋ ಆ ಸಮಯಕ್ಕೆ ಈ ದೇವಾಲಯದ ದ್ವಾರಗಳು ತನ್ನಷ್ಟಕ್ಕೆ ತಾನೇ ತೆರೆದುಕೊಳ್ಳುತ್ತವೆ. ದೇವಾಲಯದ ಗರ್ಭಗುಡಿಯಲ್ಲಿರುವ Tirupati ತಿಮ್ಮಪ್ಪನ ದರ್ಶನವಾಗುತ್ತಿದ್ದಂತೆ ಪಲ್ಲವಿಗೆ ಸಾಕ್ಷಾತ್ ವೆಂಕಟೇಶನೇ ಎದುರಿಗೆ ಬಂದಂತೆ ಭಾಸವಾಗುತ್ತೆ. ಅಷ್ಟೇ ಅಲ್ಲದೆ ತಿಮ್ಮಪ್ಪನ ವಿಗ್ರಹದ ಗಲ್ಲದ ಬಳಿ ಶ್ರೀಗಂಧದ ಕೊರತೆ ಇರುವುದನ್ನು ಗಮನಿಸುತ್ತಾಳೆ. ಆ ಕೂಡಲೇ ಪಲ್ಲವಿ ಶ್ರೀಗಂಧವನ್ನು ಹೊರತೆಗೆದು ಭಗವಂತನ ಗಲ್ಲಕ್ಕೆ ಹಚ್ಚುತ್ತಾಳೆ. ಆ ನಂತರ ದೇವರಿಗೆ ನಮಸ್ಕರಿಸಿ ಆ ದೇವಾಲಯದ ಗರ್ಭಗುಡಿಯಿಂದ ಹೊರಗೆ ಬರುತ್ತಾಳೆ. ತಕ್ಷಣವೇ ಗರ್ಭಗುಡಿಯ ದ್ವಾರಗಳು ಮತ್ತೆ ಮುಚ್ಚಿಕೊಳ್ಳುತ್ತವೆ. ತನ್ನ ಗ್ರಾಮಕ್ಕೆ ಮರಳಿದ ನಂತರ ಪಲ್ಲವಿಯು ನಡೆದ ಘಟನೆಗಳನ್ನೆಲ್ಲ ಸಂಪೂರ್ಣವಾಗಿ ಆ ಗ್ರಾಮದ ಜನರ ಬಳಿ ಹೇಳುತ್ತಾಳೆ. ಇದನ್ನ ಕೇಳಿದ ಆ ಊರಿನ ಜನರೂ ಕೂಡ ಆಶ್ಚರ್ಯ ಪಡುತ್ತಾ Tirupati ತಿಮ್ಮಪ್ಪನಿಗೆ ಜೈ ಜೈ ಎಂದು ಜೈಕಾರ ಹಾಕುತ್ತಾರೆ. ನಂತರ ಆ ಗ್ರಾಮದ ಕೆಲವು ಮಂದಿ ದೇವಾಲಯದ ಅರ್ಚಕರ ಬಳಿ ತಳೆದು ಈ ವಿಷಯವನ್ನ ಹೇಳುತ್ತಾರೆ. ಈ ಸಮಯದಲ್ಲಿ ಅರ್ಚಕರು ತಾವು ಮಾಡುತ್ತಿದ್ದ ತಪ್ಪುಗಳನ್ನ ಕಂಡುಕೊಳ್ಳುತ್ತಾರೆ. ಅವರು ದೇವರ ವಿಗ್ರಹದ ಮೇಲೆ ಶ್ರೀಗಂಧವನ್ನು ಹಚ್ಚುತ್ತಿರಲಿಲ್ಲ. ಈ ಒಂದು ಕಾರಣದಿಂದಲೇ Tirupati ತಿಮ್ಮಪ್ಪನು ಪಲ್ಲವಿ ಎಂಬ ಹುಡುಗಿಯ ಕನಸಿನಲ್ಲಿ ಬಂದು ತನ್ನ ಇಚ್ಛೆಯನ್ನು ಈಡೇರಿಸುವಂತೆ ಕೇಳಿ ದರ್ಶನವನ್ನ ನೀಡಿರುತ್ತಾರೆ. ಇವತ್ತಿಗೂ ಕೂಡ ಈ ಗ್ರಾಮದ ಜನರು ನಿಸ್ವಾರ್ಥವಾಗಿ ತಿರುಪತಿಯ ತಿಮ್ಮಪ್ಪನ ಸೇವೆ ಮಾಡಿಕೊಂಡು ಬಂದಿದ್ದಾರೆ. ಇವತ್ತಿಗೂ ಹೂ, ಹಾರ, ಹಣ್ಣುಗಳನ್ನ ಸಮರ್ಪಿಸುತ್ತಿದ್ದಾರೆ. Tirupati ತಿಮ್ಮಪ್ಪನ ಗಲ್ಲಕ್ಕೆ ಶ್ರೀಗಂಧವನ್ನು ಹಚ್ಚುವ ರಹಸ್ಯವೇನೆಂದರೆ, ಒಂದು ದಿನ ಸಾಮಾನ್ಯವಾಗಿ ಎಲ್ಲರ ಹಾಗೆ ಮನುಷ್ಯ ರೂಪದಲ್ಲಿ ಇದ್ದ ವೆಂಕಟೇಶ್ವರ ಸ್ವಾಮಿಯನ್ನ ಒಂದು ಕೋಲಿನಿಂದ ಅನಂತ ಆಳ್ವ ಎಂಬ ವ್ಯಕ್ತಿ ಒಡೆಯುತ್ತಾರೆ. ಇದರಿಂದ ಸ್ವಾಮಿಯ ಗಲ್ಲಕ್ಕೆ ಗಾಯವಾಗಿ ರಕ್ತ ಸುರಿಯಲು ಪ್ರಾರಂಭವಾಗುತ್ತದೆ. ಈ ಗಾಯವು ಗುಣವಾಗಲೆಂದು ಅಂದಿನಿಂದ Tirupati ತಿಮ್ಮಪ್ಪನ ಗಲ್ಲಕ್ಕೆ ಪ್ರತಿ ಶುಕ್ರವಾರದಂದು ಬಂದು ಶ್ರೀಗಂಧವನ್ನು ಹಚ್ಚಲಾಗುತ್ತದೆ ಎಂಬ ಪ್ರತೀತಿ ಇದೆ. ನಂಬಿಕೆಯ ಪ್ರಕಾರ Tirupati ತಿಮ್ಮಪ್ಪನು ಪಲ್ಲವಿ ಎಂಬ ಹುಡುಗಿಯ ಕನಸಿನಲ್ಲಿ ದರ್ಶವಾದದ್ದು ಕೂಡ ಶುಕ್ರವಾರವೇ ಆಗಿದೆ. ತಿಮ್ಮಪ್ಪನನ್ನು ಒಡೆದ ಕೋಲನ್ನು ಇಂದಿಗೂ ತಿರುಪತಿಯ ದ್ವಾರದ ಮುಂದೆ ನೋಡಬಹುದು. ಸಮುದ್ರ ಮಟ್ಟಕ್ಕಿಂತ ಒಂಬೈನೂರ ಎಪ್ಪತ್ತಾರು ಮೀಟರ್ ಎತ್ತರದಲ್ಲಿರುವ ಈ ದೇವಾಲಯದ ವಿಗ್ರಹವು ಸ್ವಯಂ ರಚಿತವಾಗಿ ಸೃಷ್ಟಿಯಾಗಿರುವುದು. ಈ ವಿಗ್ರಹದ ಬಳಿ ಹೋದಾಗ ಗಮನವಿಟ್ಟು ಕೇಳಿದರೆ ಸಮುದ್ರದ ಅಲೆಯ ಶಬ್ದಗಳು ಕೇಳುತ್ತವೆ. ಇಲ್ಲಿ ದೇವರಿಗೆ ಮುಡಿಸಿದ ಹೂಗಳನ್ನ ಗರ್ಭಗುಡಿಯಿಂದ ಹೊರಗೆ ತರುವುದಿಲ್ಲ, ಬದಲಾಗಿ ಹಿಂದೆ ತಿರುಗಿ ನೋಡದೆ ದೇವರ ವಿಗ್ರಹದ ಹಿಂದೆ ಎಸೆಯುತ್ತಾರೆ. ವಿಚಿತ್ರ ಎಂದರೆ ಎಸೆದ ಈ ಹೂಗಳು ದೇವಾಲಯದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಇರುವ ವೆರ್ಪಡು ಎಂಬ ಗ್ರಾಮದಲ್ಲಿ ತೇಲುತ್ತಿರುತ್ತವೆ. ಬಾಲಾಜಿ ಭಗವಾನ್ ಹೃದಯದಲ್ಲಿ ಲಕ್ಷ್ಮೀದೇವಿ ನೆಲೆಸಿದ್ದಾಳೆ ಎಂದು ಹೇಳುವುದನ್ನ ನಾವೆಲ್ಲರೂ ಕೇಳಿದ್ದೇವೆ. ಆದರೆ ಇದರ ಕುರಿತು ಬಹಳಷ್ಟು ಪುರಾವೆಗಳು ಕೂಡ ಇದೆ. ಈ ದೇವಾಲಯದಲ್ಲಿರುವ ವಿಗ್ರಹಕ್ಕೆ ಗುರುವಾರದಂದು ಪುಣ್ಯ ಸ್ನಾನವನ್ನ ಮಾಡಿಸುತ್ತಾರೆ. ಆ ನಂತರ ಶ್ರೀಗಂಧವನ್ನು ಹಚ್ಚಲಾಗುತ್ತೆ. ಈ ರೀತಿಯಾಗಿ ಸ್ನಾನವನ್ನು ಮಾಡಿಸುವ ಸಂದರ್ಭದಲ್ಲಿ ಬಾಲಾಜಿಯ ಹೃದಯದಲ್ಲಿ ಲಕ್ಷ್ಮೀದೇವಿಯ ಆಕಾರವು ಎದ್ದು ಕಾಣುತ್ತದೆ. ಲಕ್ಷ್ಮೀದೇವಿಯು ನೆಲೆಸಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಸ್ನೇಹಿತರೆ, ತಿರುಪತಿಯ ಬಗ್ಗೆ ಮತ್ತೊಂದು ಅದ್ಭುತವಾದ ಸಂಗತಿ ಏನೆಂದರೆ, ಇದುವರೆಗೂ ಈ ವಿಷಯವನ್ನ ಯಾವ ವಿಜ್ಞಾನಿಗಳು ಭೇದಿಸಲು ಸಾಧ್ಯವಾಗಿಲ್ಲ. ಅದೇನೆಂದರೆ, ಸಾಮಾನ್ಯವಾಗಿ ಎಲ್ಲ ದೇವಾಲಯಗಳಲ್ಲಿ ಎಣ್ಣೆಯ ದೀಪ ಅಥವಾ ತುಪ್ಪದ ದೀಪಗಳನ್ನ ನೋಡಿಯೇ ಇರ್ತೀರಿ. ಆದರೆ Tirupati ದೇವಾಲಯದ ದೀಪ ವಿಶೇಷವಾಗಿದೆ. ಹೌದು, ಈ ದೇವಾಲಯದ ಗರ್ಭಗುಡಿಯಲ್ಲಿ ದೀಪ ಯಾವತ್ತೂ ಕೂಡ ಆರಿ ಹೋದ ಸಂದರ್ಭ ಇಲ್ಲವೇ ಇಲ್ಲ. ಸದಾ ನಂದಾದೀಪವು ಪ್ರಜ್ವಲಿಸುತ್ತಾ ಇರುತ್ತೆ. ಯಾವುದೇ ಎಣ್ಣೆ ಅಥವಾ ತುಪ್ಪವಿಲ್ಲದೆ ಸಾವಿರಾರು ವರ್ಷಗಳ ಕಾಲದಿಂದಲೂ ಈ ದೀಪ ಬೆಳಗುತ್ತಾ ಇದೆ ಎಂಬ ಪ್ರತೀತಿ ಇದೆ. ಈ ದೀಪವನ್ನ ಯಾರು ಮೊದಲು ಹಚ್ಚಿದ್ರು ಹಾಗೂ ಯಾವಾಗ ಹಚ್ಚಿದರು ಎಂಬುದು ಕೂಡ ತಿಳಿದಿಲ್ಲ. ಜೊತೆಗೆ ಈ ಒಂದು ಸಂಗತಿಯ ಹಿಂದೆ ಇರುವ ರಹಸ್ಯವನ್ನ ಇದುವರೆಗೂ ಯಾವ ವಿಜ್ಞಾನಿಗಳು ಕಂಡು ಹುಡುಕಲು ಸಾಧ್ಯವಾಗಿಲ್ಲ. Tirupati ತಿಮ್ಮಪ್ಪನ ಪ್ರತಿಮೆಯನ್ನ ವಿಶೇಷ ಕಲ್ಲಿಂದ ಮಾಡಲಾಗಿದೆ. ಇದನ್ನ ತಕ್ಷಣಕ್ಕೆ ನೋಡಿದಾಗ ಜೀವಂತವಿರುವ ವಿಗ್ರಹದಂತೆ ಕಂಡುಬರುತ್ತದೆ. ಬಾಲಾಜಿ ವಿಗ್ರಹವು ಬೆವರುವುದನ್ನು ಹಾಗೂ ಬೆವರಿನ ಹನಿಗಳನ್ನು ವಿಗ್ರಹದ ಮೇಲೆ ಎಷ್ಟೋ ಜನರು ಗಮನಿಸಿರುವುದಂತೂ ಸತ್ಯ. ಹಾಗೆ ಈ ವಿಗ್ರಹದ ಬೆನ್ನನ್ನ ಎಷ್ಟು ಬಾರಿ ಶುಚಿ ಮಾಡಿದ್ರೂ ಅದು ಮತ್ತೆ ಮತ್ತೆ ತೇವಾಂಶದಿಂದ ಕೂಡಿರುತ್ತದೆ. ಇದರಿಂದಾಗಿ ದೇವಾಲಯದ ತಾಪಮಾನವನ್ನ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಟ್ಟದಲ್ಲಿ ಇಡಲಾಗುತ್ತದೆ. ಅಷ್ಟೇ ಅಲ್ಲ, ಪಚ್ಚೆ ಕರ್ಪೂರದಿಂದ ವಿಗ್ರಹವನ್ನ ಉಜ್ಜಿದರೆ ಸ್ವಲ್ಪ ದಿನಗಳಲ್ಲಿ ಆ ವಿಗ್ರಹ ಒಡೆದು ಹೋಗುತ್ತದೆ. ಆದರೆ ತಿರುಪತಿಯ ಈ ವಿಗ್ರಹವನ್ನ ದಿನವೂ ಪಚ್ಚೆ ಕರ್ಪೂರದಿಂದ ಉಜ್ಜಿ ಶುಚಿ ಮಾಡುತ್ತಾರೆ. ಆದರೆ ಇದುವರೆಗೂ ಆ ಸ್ವಾಮಿಯ ವಿಗ್ರಹಕ್ಕೆ ಏನೂ ತೊಂದರೆ ಉಂಟಾಗಿಲ್ಲ ಎನ್ನುವುದೇ ಒಂದು ಆಶ್ಚರ್ಯಕರವಾಗಿದೆ. ಇಂತಹ ಒಂದು ಅದ್ಭುತ ಈ ಪ್ರಪಂಚದಲ್ಲಿ ಯಾವ ದೇವಾಲಯದಲ್ಲೂ ಕಂಡುಬರಲು ಸಾಧ್ಯವಿಲ್ಲ. ಮತ್ತೊಂದು ವಿಶೇಷವೇನೆಂದರೆ, ಇವತ್ತಿಗೂ ಈ ವಿಗ್ರಹದ ತಲೆಯ ಹಿಂದೆ ಸಾಮಾನ್ಯ ಮನುಷ್ಯನ ತಲೆ ಕೂದಲನ್ನ ಹೋಲುವ ಕೂದಲು ಇದೆ ಎಂದು ಹೇಳಲಾಗುತ್ತದೆ. ಈ ಕೂದಲು ಇವತ್ತಿನವರೆಗೂ ಒರಟಾಗದೆ ಹಾಗೆ ನಯವಾಗಿಯೇ ಇದೆ ಎಂಬ ಮಾಹಿತಿ ಇದೆ. ಆದರೆ ಇಲ್ಲಿ ಆಸಕ್ತಿಕರವಾದ ವಿಷಯ ಏನೆಂದರೆ, ಇಲ್ಲಿ ಬಂದ ಭಕ್ತರು ತಮ್ಮ ಕೂದಲನ್ನ ದಾನವಾಗಿ ನೀಡುವ ಪದ್ಧತಿ ಈ ದೇವಾಲಯದಲ್ಲಿ ಇದೆ. ಇಂತಹ ಒಂದು ಪದ್ಧತಿ ಹೇಗೆ ಹುಟ್ಟಿಕೊಂಡಿತು ಎಂಬುದು ನಿಮಗೆ ತಿಳಿದಿದೆಯಾ? ಇದಕ್ಕೊಂದು ವಿಶೇಷವಾದ ಪೌರಾಣಿಕ ಹಿನ್ನೆಲೆ ಇದೆ. ಈ ಪೌರಾಣಿಕ ಕಥೆಯ ಹಿನ್ನೆಲೆ ಪ್ರಕಾರ Tirumala ಬೆಟ್ಟದಲ್ಲಿರುವ ಒಂದು ಹುತ್ತದೊಳಗೆ ಶ್ರೀನಿವಾಸ ದೇವನು ವಾಸ ಮಾಡ್ತಾ ಇರ್ತಾನೆ. ಆಗ ಚೋಳ ಅರಸನ ಹಸುಗಳಲ್ಲಿ ಒಂದು ಹಸುವು ಅಲ್ಲಿಗೆ ಬಂದು ದಿನಾಲು ಈ ಹುತ್ತಕ್ಕೆ ಹಾಲನ್ನು ಎರೆಯುತ್ತಿತ್ತು. ಆದರೆ ಇದನ್ನ ಶಿವನೇ ಹಸುವಿನ ರೂಪದಲ್ಲಿ ಬಂದು ಹಾಲು ಎರೆಯುತ್ತಿದ್ದನು ಎಂಬುದಾಗಿ ಹೇಳಲಾಗುತ್ತದೆ. ಅಲ್ಲಿರುವ ಹಸುಗಳನ್ನ ನೋಡಿಕೊಳ್ಳಲು ಒಬ್ಬ ವ್ಯಕ್ತಿಯನ್ನ ನೇಮಿಸಲಾಗಿತ್ತು. ಆ ವ್ಯಕ್ತಿ ಗಮನಿಸಿದಂತೆ ಈ ಹಸು ನಿತ್ಯವೂ ಹಾಲನ್ನ ನೀಡುತ್ತಾ ಇರಲಿಲ್ಲ. ಹಾಗಾಗಿ ನಿಜವೇನೆಂದು ತಿಳಿದುಕೊಳ್ಳುವ ಉದ್ದೇಶದಿಂದ ದನ ಕಾಯುವವನು ಹಸುವನ್ನ ಹಿಂಬಾಲಿಸುತ್ತಾನೆ. ಮರೆಯಿಂದಲೇ ಹಸುವನ್ನು ಹಿಂಬಾಲಿಸುತ್ತಿದ್ದ ಅವನಿಗೆ ಅಲ್ಲಿಯೊಂದು ಅಚ್ಚರಿ ಕಾದಿತ್ತು. ಅದೇನೆಂದರೆ, ಈ ಹಸು ಹುತ್ತದ ಮೇಲೆ ಹಾಲನ್ನ ಹರಿಸುತ್ತಿತ್ತು. ಈ ಹಸುವಿನ ಈ ರೀತಿಯ ವರ್ತನೆಯನ್ನು ಕಂಡ ದನಗಾಹಿಗೆ ತನ್ನ ಕೋಪವನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹಾಗಾಗಿ ತನ್ನ ಕೈಯಲ್ಲಿದ್ದ ಕೊಡಲಿಯಿಂದ ಹಸುವನ್ನ ಒಡೆಯಲು ಮುಂದಾದನು. ಆ ಸಂದರ್ಭದಲ್ಲಿ ಹಸುವಿಗೆ ಒಡೆದ ಏಟು ತಪ್ಪಿ ಶ್ರೀನಿವಾಸನ ತಲೆಗೆ ತಗುಲಿ ಗಾಯವಾಗುತ್ತದೆ. ಅಷ್ಟೇ ಅಲ್ಲ, ಕೊಡಲಿ ತಾಗಿರುವ ತಲೆಯ ಭಾಗದ ಕೂದಲು ಸಂಪೂರ್ಣವಾಗಿ ಹೋಗುತ್ತದೆ. ಈ ಸಂದರ್ಭದಲ್ಲಿ ಶ್ರೀನಿವಾಸನ ಪರಮ ಭಕ್ತೆ ನೀಲಾದೇವಿಯು ತನ್ನ ಕೂದಲನ್ನ ಕತ್ತರಿಸಿ ಶ್ರೀನಿವಾಸನ ತಲೆಗೆ ಜೋಡಿಸುತ್ತಾಳೆ. ನೀಲಾದೇವಿಯ ಭಕ್ತಿಯ ಹಾಗೂ ಕೆಲಸಕ್ಕೆ ಮೆಚ್ಚಿದ ತಿಮ್ಮಪ್ಪನು ನೀಲಾದೇವಿಗೆ ಒಂದು ವರವನ್ನು ಪ್ರಾಪ್ತಿಸುತ್ತಾರೆ. ಕಲಿಯುಗದಲ್ಲಿ ಭಕ್ತರು ನನ್ನ ಕ್ಷೇತ್ರಕ್ಕೆ ಬಂದು ಮುಡಿಯನ್ನು ನೀಡುತ್ತಾರೆ, ಹಾಗೆ ಆ ಮುಡಿಗಳು ನಿನ್ನ ಮೂಲಕವೇ ನನಗೆ ಅರ್ಪಣೆಯಾಗಲಿ ಎಂಬ ವರವನ್ನು ನೀಡುತ್ತಾರೆ. ಈ ಹಿನ್ನೆಲೆಯಲ್ಲಿ ಭಕ್ತರು ಈಗಲೂ ತಲೆಗೂದಲು ಅಥವಾ ಮುಡಿಯನ್ನು ದೇವರಿಗೆ ಅರ್ಪಿಸುತ್ತಾರೆ. ಅದು ನೀಲಾದೇವಿಯ ಮೂಲಕವೇ ಪರಮಾಪ್ತನಾದ ಶ್ರೀನಿವಾಸನಿಗೆ ಅರ್ಪಣೆಯಾಗುತ್ತದೆ. ನೀಲಾದೇವಿಯು ಜೋಡಿಸಿದ ಕೂದಲುಗಳೇ ಪರಮಾತ್ಮನ ಹಿಂಭಾಗದ ತಲೆಯಲ್ಲಿ ಇದೆ ಎಂಬುದು ಆಶ್ಚರ್ಯಕರವಾದ ಸಂಗತಿಯಾಗಿದೆ. ಆದರೆ ತಿರುಪತಿಯಲ್ಲಿ ಈ ರೀತಿಯಾಗಿ ಮುಡಿಕೊಡುವ ಪದ್ಧತಿಯಿಂದ ಆ ದೇವಾಲಯಕ್ಕೆ ಬರುವ ಆದಾಯವನ್ನ ಕೇಳಿದರಂತೂ ಖಂಡಿತವಾಗಿಯೂ ಶಾಕ್ ಆಗ್ತೀರಾ. ಹೌದು, ಭಕ್ತರು ನೀಡುವ ಕೂದಲಿನಿಂದ ಈ ದೇವಾಲಯಕ್ಕೆ ವರ್ಷಕ್ಕೆ ನೂರ ಐವತ್ತು ಕೋಟಿಗಳಷ್ಟು ಲಾಭವನ್ನ ಗಳಿಸುತ್ತದೆ. ದೇಶ ವಿದೇಶಗಳಿಂದ ಬರುವ ಭಕ್ತರು ಮುಡಿಯನ್ನ ಭಕ್ತಿಯಿಂದ ಸಮರ್ಪಿಸುತ್ತಾರೆ. ವರ್ಷದಲ್ಲಿ ಹತ್ತಿರ ಹತ್ತಿರ ಐನೂರರಿಂದ ಆರ್ನೂರು ಟನ್ನುಗಳಷ್ಟು ಕೂದಲು ಇಲ್ಲಿ ಸಂಗ್ರಹವಾಗುತ್ತದೆ. ಆನಂತರ ಈ ಕೂದಲುಗಳನ್ನ ಸ್ವಚ್ಛಗೊಳಿಸಿ ಮಿತವಾದ ಟೆಂಪರೇಚರ್ನಲ್ಲಿ ಸಂಗ್ರಹಿಸಿ ಇಡಲಾಗುತ್ತದೆ. ಆನಂತರ ಈ ಕೂದಲುಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ರಫ್ತಾಗುತ್ತದೆ. ಇಷ್ಟೊಂದು ಆದಾಯವನ್ನು ಹೊಂದಿರುವ ಕಾರಣದಿಂದ ನಮ್ಮ ದೇಶದಲ್ಲಿ Tirupati ದೇವಾಲಯವು ಅತ್ಯಂತ ಶ್ರೀಮಂತವಾದ ದೇವಾಲಯವಾಗಿದೆ. ಈ ದೇವಾಲಯಕ್ಕೆ ಪ್ರತಿ ವರ್ಷವೂ ಸುಮಾರು ಸಾವಿರದ ಮುನ್ನೂರ ಅರವತ್ತು ಕೋಟಿಗಳಷ್ಟು ಆದಾಯವು ಬೇರೆ ಬೇರೆ ಮೂಲಗಳಿಂದ ಬರುತ್ತದೆ. ಆದರೆ ಭಗವಂತನ ದೇವಾಲಯದಲ್ಲಿ ಇಷ್ಟು ದೊಡ್ಡ ಮಟ್ಟದ ಹಣವು ಹೇಗೆ ಸಂಗ್ರಹವಾಗುತ್ತದೆ ಎಂಬುದು ಎಲ್ಲರ ಕುತೂಹಲಕಾರಿ ಪ್ರಶ್ನೆಯಾಗಿದೆ. ದೇಶದ ಬೇರೆ ಎಲ್ಲ ದೇವಸ್ಥಾನಗಳಿಗೂ ಹೋಲಿಸಿದರೆ ತಿರುಪತಿಗೆ ಬರುವ ಹಣದ ಮೊತ್ತವು ಹೇರಳವಾಗಿದೆ. ಈ ರೀತಿಯಾಗಿ ದೊಡ್ಡ ಮಟ್ಟದ ಹಣವು ಸಂಗ್ರಹವಾಗುವುದಕ್ಕೂ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಆ ಪ್ರಾಚೀನ ಕಥೆಯ ಪ್ರಕಾರ ಒಮ್ಮೆ ಭೃಗು ಮಹರ್ಷಿಗಳು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರ ನಡುವೆ ಯಾರು ಶ್ರೇಷ್ಠರು ಎಂಬುದನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಭಗವಾನ್ ಬ್ರಹ್ಮ ಮತ್ತು ಶಿವನನ್ನ ಪರೀಕ್ಷಿಸಿದಾಗ ಅವರಿಗೆ ತೃಪ್ತಿ ಸಿಗುವುದಿಲ್ಲ. ಹಾಗಾಗಿ ಈ ಮಹರ್ಷಿಗಳು ವೈಕುಂಠ ಧಾಮಕ್ಕೆ ಹೋಗಿ ವಿಷ್ಣುವನ್ನು ಪರೀಕ್ಷಿಸಲು ಮುಂದಾಗುತ್ತಾರೆ. ವಿಷ್ಣು ಕ್ಷೀರಸಾಗರದ ಮೇಲೆ ಮಲಗಿ ವಿಶ್ರಮಿಸುವಾಗ ಭೃಗು ಮಹರ್ಷಿಗಳು ವಿಷ್ಣುವಿನ ಎದೆಯ ಮೇಲೆ ಒದೆಯುತ್ತಾರೆ. ಇದಕ್ಕೆ ವಿಷ್ಣುವು ಪ್ರತಿಕ್ರಿಯಿಸಲಿಲ್ಲ. ಬದಲಾಗಿ ಋಷಿಯ ಪಾದಗಳನ್ನ ತನ್ನ ಕೈಗಳ ಮೂಲಕ ನೆವರಿಸುತ್ತಾ ತಾನು ಋಷಿಯನ್ನ ಗಮನಿಸಿದ್ದಕ್ಕಾಗಿ ಕ್ಷಮೆಯಾಚಿಸುವೆನೆಂದು ನಾಟಕವಾಡುತ್ತಾ ಆ ಋಷಿಯ ಪಾದದ ಅಡಿಯ ಭಾಗದಲ್ಲಿದ್ದ ಕಣ್ಣನ್ನ ಹಿಂಡುತ್ತಾರೆ. ಆದರೆ ವಿಷ್ಣುವಿನ ಎದೆಯನ್ನ ಲಕ್ಷ್ಮಿಯ ನಿವಾಸ ಎಂದು ಪರಿಗಣಿಸಿದ್ದರಿಂದ ಭೃಗು ಮಹರ್ಷಿಗಳು ವಿಷ್ಣುವಿನ ಎದೆಯನ್ನ ಒದ್ದದ್ದು ಲಕ್ಷ್ಮೀದೇವಿಗೆ ಅವಮಾನವೆಂದು ತೋರುತ್ತದೆ. ಈ ಕಾರಣದಿಂದ ಲಕ್ಷ್ಮೀದೇವಿಯು ವೈಕುಂಠ ತೊರೆದು ಭೂಮಿಗೆ ಬಂದು ಒಂದು ರಾಜನ ಕುಟುಂಬದಲ್ಲಿ ಪದ್ಮಾವತಿಯಾಗಿ ಜನಿಸುತ್ತಾಳೆ. ದುಃಖ ಹಾಗೂ ಖಿನ್ನತೆಗೆ ಒಳಗಾದ ವಿಷ್ಣುದೇವನು ಶ್ರೀನಿವಾಸನಾಗಿ ಮಾನವನ ರೂಪವನ್ನ ಧರಿಸುತ್ತಾನೆ. ದೈವಿಕ ಯೋಚನೆಯ ಪ್ರಕಾರ ಶ್ರೀನಿವಾಸ ಹಾಗೂ ಪದ್ಮಾವತಿ ಇಬ್ಬರು ಒಬ್ಬರನ್ನೊಬ್ಬರು ಭೇಟಿಯಾಗುತ್ತಾರೆ. ಹಾಗೆ ದೇವಾನು ದೇವತೆಗಳು ಪದ್ಮಾದೇವಿಯ ತಂದೆಯ ಬಳಿ ಬಂದು ಮಗಳನ್ನ ಶ್ರೀನಿವಾಸನಿಗೆ ವಿವಾಹ ಮಾಡಿಕೊಡುವಂತೆ ಕೇಳಿಕೊಳ್ಳುತ್ತಾರೆ. ಅದರಂತೆ ವಿವಾಹ ಸಮಾರಂಭವು ಏರ್ಪಡುತ್ತದೆ. ಆದರೆ ಅಭೂತಪೂರ್ವವಾಗಿ ಮತ್ತು ಅತ್ಯಂತ ಭವ್ಯವಾಗಿ ವಿವಾಹ ಸಮಾರಂಭವು ನಡೆಯಲು ಸಂಪತ್ತು ಬೇಕು. ಈ ಸಂಪತ್ತು ತನ್ನಲ್ಲಿ ಈಗ ಇಲ್ಲವಾಗಿದೆ. ಈಗ ನಾನೇನು ಮಾಡುವುದೆಂದು ಶ್ರೀ ವಿಷ್ಣು ರೂಪದ ಶ್ರೀನಿವಾಸನು ಯೋಚನೆ ಮಾಡುತ್ತಾನೆ. ಅದರಿಂದ ಮದುವೆಗಾಗಿ ಶ್ರೀನಿವಾಸ ಭಗವಾನ್ ಕುಬೇರನಿಂದ ಅಪಾರ ಪ್ರಮಾಣದ ಸಾಲವನ್ನು ತೆಗೆದುಕೊಳ್ಳುತ್ತಾನೆ. ಈ ಸಾಲದ ಹಣದಲ್ಲಿ ಶ್ರೀನಿವಾಸ ರೂಪದ ಭಗವಾನ್ ವಿಷ್ಣುವಿಗೂ ಪದ್ಮಾವತಿ ರೂಪದ ಲಕ್ಷ್ಮೀದೇವಿಗೂ ಬಹಳ ವಿಜೃಂಭಣೆಯಿಂದ ವಿವಾಹ ನಡೆಯುತ್ತದೆ. ಅಂತೆಯೇ ಶ್ರೀನಿವಾಸನು ಕಲಿಯುಗ ಮುಗಿಯುವ ಮೊದಲು ಸಾಲವನ್ನ ಮರುಪಾವತಿಸುವ ಭರವಸೆ ಕುಬೇರನಿಗೆ ನೀಡಿದನು. ಕುಬೇರನಿಂದ ಪಡೆದ ಸಾಲವನ್ನ ವೆಂಕಟೇಶ್ವರ ಸ್ವಾಮಿ ಇನ್ನೂ ಕೂಡ ಭಕ್ತರ ಮೂಲಕ ಮರುಪಾವತಿಸುತ್ತಿದ್ದಾರೆ. ಅಲ್ಲದೆ ಈ ಸಾಲದ ಸಂಪೂರ್ಣ ಪಾವತಿ ಕಲಿಯುಗದ ಕೊನೆಯವರೆಗೂ ಹಾಗೇ ಮುಂದುವರಿಯುತ್ತದೆ. ಈ ಹಿನ್ನೆಲೆಯಿಂದಲೇ Tirupati ತಿಮ್ಮಪ್ಪನ ದೇವಾಲಯದಲ್ಲಿ ಇಷ್ಟೊಂದು ದೊಡ್ಡ ಮೊತ್ತದ ಹಣವು ಸಂಗ್ರಹವಾಗುತ್ತಿದೆ ಎಂಬ ಪ್ರತೀತಿ ಇದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ, ಕೆಲವು ಧರ್ಮ ಗ್ರಂಥಗಳ ಪ್ರಕಾರ ಪದ್ಮಾವತಿ ಎಂಬ ಮಹಿಳೆಯನ್ನ ವಿವಾಹವಾದ ವಿಷಯ ಲಕ್ಷ್ಮೀದೇವಿಗೆ ತಿಳಿದಿದೆ ಎಂಬ ವಿಷಯವನ್ನು ಅರಿತ ಶ್ರೀನಿವಾಸನು ಕಲ್ಲಿನ ರೂಪಕ್ಕೆ ತಿರುಗಿದನು. ಶ್ರೀನಿವಾಸನ ಕಲ್ಲಿನ ಪ್ರತಿಮೆಯಾದ ನಂತರ ಪದ್ಮಾವತಿ ಮತ್ತು ಲಕ್ಷ್ಮೀ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಕಲ್ಲಿನ ರೂಪದಲ್ಲಿ ನಿಂತರು. ಲಕ್ಷ್ಮೀದೇವಿಯು ಅವನೊಂದಿಗೆ ಎದೆಯ ಎಡಭಾಗದಲ್ಲಿ ಮತ್ತು ಪದ್ಮಾವತಿ ಅವನ ಎದೆಯ ಬಲಭಾಗದಲ್ಲಿ ನಿಂತಿದ್ದಾರೆ. ಅಲ್ಲದೆ ವಕುಲಾದೇವಿ ಇವರು ಆ ಕಾಲದ ಶ್ರೀನಿವಾಸನ ತಾಯಿಯಾಗಿದ್ದರು. ಇವರು ಹೂಮಾಲೆಯ ರೂಪದಲ್ಲಿ ವೆಂಕಟೇಶ್ವರನ ಕೊರಳಿನಲ್ಲಿ ಸೇರಿಕೊಂಡರು ಎಂಬ ಪ್ರತೀತಿ ಇದೆ.
ನೋಡಿದ್ರಲ್ಲ ಸ್ನೇಹಿತರೆ, Tirupati ತಿಮ್ಮಪ್ಪನ ಕುರಿತಾದ ಆಶ್ಚರ್ಯಕರವಾದ ಸಂಗತಿಗಳು. ಹಾಗೆ ಭಗವಾನ್ ವಿಷ್ಣುವಿನ ಜೊತೆ ಜನಸಾಮಾನ್ಯರಿಗೂ ಇಂದಿಗೂ ಇರುವ ನಿಕಟವಾದ ಸಂಬಂಧಗಳು. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಜೊತೆಗೆ Tirupati ತಿಮ್ಮಪ್ಪನ ಭೇಟಿಗೆ ಹೋದಾಗ ನಿಮಗೇನಾದರೂ ಅನುಭವವಾಗಿದೆಯೇ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಇಷ್ಟೊತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು.